ಹದಿನೆಂಟು ಮೇ ಮತ್ತೆ ಹತ್ತೊಂಬತ್ತು ಮೇ ಮಧ್ಯಾಹ್ವದಲ್ಲಿ ರಾತ್ರಿ ರಾತ್ರಿ ಸಮಯದಲ್ಲಿ ಎಪಿಎಂಸಿ ಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಇದರಲ್ಲಿ ಡಿಸೀಸ್ ಒಬ್ಬ ರೋಹಿತ್ ವಸಂತ್ ಪವಾರ್ ಟ್ವೆಂಟಿ ತ್ರೀ ಇಯರ್ ಓಲ್ಡ್ ಇವತ್ತು ಕೋಲೆ ಮಾಡಿರುವುದು ಕಂಡು ಬರ್ತದೆ ಮತ್ತೆ ಈಗಾಗಲೇ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿದ್ದೀವಿ ಯಾವ ಕಾರಣಕ್ಕೆ ಆಗಿದೆ ಸ್ವಲ್ಪ ಮೆಣಿ ನೋಡ್ಬೇಕು ರೆಜಿಸ್ಟರ್ ಆಗಿಲ್ಲ ಮನೆಯವರಿಂದ ಒಂದು ಸ್ಟೇಟ್ಮೆಂಟ್ಸ್ ಎಲ್ಲ ನಾವು ತಗೋತಾ ಇದೀವಿ ರಾತ್ರಿ ಯಾರೊಬ್ಬ ಅವರದ್ದು ಫ್ರೆಂಡ್ ಫೋನ್ ಮಾಡಿ ತಿಳಿಸಿರ್ತಾರೆ ಇಂತ ಇಂತ ಮರ್ಡರ್ ಆಗಿದೆ ಎಲ್ಲ ಇನ್ನು ತನಿಖೆ ಮಾಡಬೇಕಾಗಿದೆ ವಿಚಾರಣೆ ನಡೆಸಬೇಕಾಗಿದೆ ಮೇಲ್ನೋಟಕ್ಕೆ ನೋಡಿದ್ರೆ ಒಂದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಈ ಕೋಳಿ ನಡೆ ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅವ್ರ ಮನೆಯವರು ಹೇಳುವ ಪ್ರಕಾರ ಇನ್ನು ಎಫ್ಐಆರ್ ನಾವು ರಿಜಿಸ್ಟರ್ ಮಾಡ್ತೀವಿ ಯಾವ ರೀತಿ ಎಫ್ಐಆರ್ ಕೊಡ್ತಾರೆ ಮಾಹಿತಿ ಯಾವ ರೀತಿ ಕೊಡ್ತಾರೆ ಅದನ್ನೆಲ್ಲ ನೋಟ್ ಮಾಡಿ ಮುಂದಿನ ತನಿಖೆ ನಡೆಸಲಾಗುತ್ತೆ ಯಾವ ರೀತಿ ನೋಡಿದ್ರೆ ಇದರಲ್ಲಿ ಮಲ್ಟಿಪಲ್ ಸ್ಟ್ಯಾಬಿಂಗ್ ಆಗಿದೆ ಕಲ್ಲು ತಲೆಯಲ್ಲಿ ಬಿಸಾಕಿರಬಹುದು ಮತ್ತೆ ಅದರಲ್ಲಿ ಸ್ವಲ್ಪ ಡಿಫೆನ್ಸ್ ಸಹ ಬೈಕ್ ಮೈ ಮೇಲೆ ಇದೆ ಮತ್ತೆ ಸ್ಪಾಟ್ ಇಂದ ಕೆಲವು ನಾವು ಅದರ ವೆಪನ್ಸ್ ರಿಕವರ್ ಆಗಿವೆ ಬಾಡಿಯನ್ನು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಎಳೆದುಕೊಂಡು ಹೋಗಿದ್ದಾರೆ ಎಲ್ಲ ನಾವು ತನಿಖೆ ತನಿಖೆಯಲ್ಲಿ ಕರೆಕ್ಟ್ ಆಗಿ ನಮ್ಮ ಸೋಕೋ ಟೀಮ್ ಫಾರೆನ್ಸಿಕ್ ಟೀಮ್ ಸಹ ಸ್ಥಳಕ್ಕೆ ಬಂದು ಎಲ್ಲ ಡಾಕ್ಸ್ಪಾಟ್ ಸೋಕೋ ಟೀಮ್ ಫಾರೆನ್ಸಿಕ್ಸ್ ಎಲ್ಲ ಸ್ಥಳಕ್ಕೆ ಬಂದು ಕರೆಕ್ಟ್ ಆಗಿ ನಾವೆಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಸ್ತೀವಿ ಮಾಡ್ಲಿಕ್ಕೆ ಇದೆ ಮುಂದಿನ ತನಿಖೆ ನಡೆಸಲಾಗುತ್ತೆ ಯು